ನಮಸ್ಕಾರ ಕರ್ನಾಟಕ. ಕರ್ನಾಟಕದ D G P and I G P doctor Alok Kumar ಅವರೇ, ಕರ್ನಾಟಕದ ಪೊಲೀಸರು ಅವರೇ ಕಳ್ಳರನ್ನ ಬಿಟ್ಟು ಕಳ್ಳತನ ಮಾಡಿಸಿ ಲೂಟಿ ಮಾಡುವಂಥ, ಯೂನಿಫಾರ್ಮ್ ಹಾಕೊಂಡು ಲೂಟಿ ಮಾಡುವಂಥ, ಅದು ಭ್ರಷ್ಟಾಚಾರ ಅಂತೇಳಿದ್ರೆ ತುಂಬ ಕಮ್ಮಿ ಆಗುತ್ತೆ. They have become dacoits ಅಂತ. ಸೊ ಇದನ್ನು ಎತ್ತಿ ಹಿಡಿದು ಕಳೆದ ಒಂದು ವಾರದಲ್ಲಿ ನಾವು ಒಂದಷ್ಟು ವಿಡಿಯೋಗಳನ್ನು ಅಲಾಂಗ್ ವಿತ್ the proof ಕರ್ನಾಟಕದ ಜನರ ಮುಂದೆ ತಂದಿಟ್ವಿ. ನಮಗೆ ಅದನ್ನು ನೋಡಿದ ನಿಮ್ಮ ಏಳು ರೇಂಜ್ಗಳು, ಕರ್ನಾಟಕದ ಏಳು ರೇಂಜ್ಗಳಲ್ಲಿರುವ ಒಂಬೈನೂರು ಆರು ಪೊಲೀಸ್ ಠಾಣೆಗಳಿಂದ ನಮಗೆ ಬಂದಂಥ ಒಟ್ಟು ಕಾಲ್ಸ್ ಹಾಗೂ ವಿಡಿಯೋ ಕಾಲ್ಸ್ ವಿತ್ ರೆಕಾರ್ಡ್ಸು ಸುಮಾರು ಸಾವಿರ ವಿಡಿಯೋ ಕಾಲ್ಸ್ ಬಂದಿದೆ. ಆ ಸಾವಿರ ವಿಡಿಯೋ ಕಾಲ್ಸಲ್ಲೂ ನಮಗೆ ಅವ್ರು ಹೇಳಿದ್ದು, ನಮ್ಮ ಚಿನ್ನ, ನಮ್ಮ ವಸ್ತ್ರಾಭರಣ ಕಳ್ತನ ಆಗಿದೆ, ಅದನ್ನು ಲೋಕಲ್ ಪೊಲೀಸವರೇ ಕಳ್ತನ ಮಾಡಿಸಿದ್ದಾರೆ, ಆದರೆ ನಾವು ಅವರ ವಿರುದ್ಧ ಧ್ವನಿ ಎತ್ತಕ್ಕಾಗಲ್ಲ, ಹಾಗಾಗಿ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. ಯಾಕಂದರೆ ನೀವು ಕಳೆದ ಎರಡು ಮೂರು ದಿವಸದಿಂದ, ಒಂದು ವಾರದಿಂದ ಪೊಲೀಸರ ಭ್ರಷ್ಟಾಚಾರ ಮತ್ತು ಅವರೇ ಬಿಟ್ಟು ಕಳ್ಳತನ ಮಾಡಿಸ್ತಾರೋ ವಿಚಾರವಾಗಿ ನಾವು ಒಂದಷ್ಟು ವಿಡಿಯೋಗಳನ್ನು ನೋಡಿದ್ರೆ ನಮಗೂ ನಿಮಗೆ ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು. ಸೊ ನಾವು ಶೇರ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಇವತ್ತಿಗೆ ನಮಗೆ ನಾಲ್ಕು ದಿವಸ ಆಯಿತು. ಡಾಕ್ಟರ್ ಅಲೋಕ್ ಮೋಹನ್ ಅವರೇ, ನಮ್ಮ ಬಳಿ ಒಟ್ಟು ಸಾವಿರಕ್ಕೂ ಹೆಚ್ಚು ವಿಡಿಯೋ ಇದೆ. ಅದರಿಂದ ನಮಗೆ ಅನಲೈಸೇಷನ್ ಮಾಡಿದ್ದೀವಿ. ಒಂದು ತಿಂಗಳಿಗೆ ನಿಮ್ಮ ಪೊಲೀಸರು ಒಂಬೈನೂರು ಆರು ಪೊಲೀಸ್ ಠಾಣೆಯಿಂದ ಕಲೆಕ್ಟ್ ಮಾಡುವ ಮೊತ್ತ, ಅಂದಾಜು ಮೊತ್ತ ಲಂಚ ಸುಮಾರು ಏಳು ಸಾವಿರ ಕೋಟಿ, ಏಳು ಸಾವಿರ ಕೋಟಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.